ಸೊ ಹಾಯ್ ಗೈಸ್, ಎಲ್ರಿಗೂ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಏನು ಇವತ್ತು ಇದು ಯಾವುದೋ ಫಾರೆಸ್ಟು ಇದ್ರ ಬಂದು ವಿಡಿಯೋ ಮಾಡ್ತಾನೆ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಇವತ್ತು ನನ್ನ ತಂಗಿಗೆ ಬಟ್ಟೆ ಕೊಡ್ಸ್ಬೇಕು ಅಂದ್ಬಿಟ್ಟು ನೆಲಮಂಗಲ ಕರ್ಕೊಂಡ್ ಬಂದಿದ್ದೀನಿ. ಬಟ್ಟೆ ಕೊಡಿಸ್ಬೇಕು ಮತ್ತೆ ನಮ್ಮ ಮನೆಗೆ ಹೇಳಿದ್ನಲ್ಲ ಮೊನ್ನೆ ಗ್ಯಾಸ್ ಸ್ಟವ್ ತಗೊಬೇಕು ಅಂತ, ಆ ಗ್ಯಾಸ್ ಸ್ಟವ್ ತಗೊಂಡು ಬಂದಿದ್ದೀನಿ. ನೆಲಮಂಗಲ ನರ್ಸರಿ ಶಾಪ್ ಹತ್ರ ಇದ್ದೀನಿ. ನನ್ನ ತಂಗಿ, ನಾನು ಕಾಲೇಜ್ ಮುಗಿಸ್ಕೊಂಡು, ನಮ್ಮ ಕಾಲೇಜಲ್ಲಿ ಒಂದು ವಾರದಿಂದ ಇಂಟರ್ ಡಿಪಾರ್ಟ್ಮೆಂಟ್ ಸ್ಪೋರ್ಟ್ಸ್ ನಡೀತಾ ಐತೆ. ನಾನು ಕಾ ಸ್ಪೋರ್ಟ್ಸಲ್ಲಿ ಮುಗಿಸ್ಕೊಂಡು ಇವಾಗ ಬಂದು ಆರು ಗಂಟೆ. ನನ್ನ ತಂಗಿ ಬಸ್ಸಿಗೆ ಬಂದು ಕಾಯ್ತಾವಳೆ. ತಾಯಿ ರೆಡಿನಾ? ನಿನ್ಗೊಂದು ಚಾಲೆಂಜು, ಈ ಕಾರ್ಡ್ ಕೊಡ್ತೀನಿ ನಿನಗೆ.
ಏನು? ಹ್ಞೂ ಹ್ಞೂ
ಅದಕ್ಕೆ ಹತ್ತು ಸಾವಿರ ಲಿಮಿಟ್ ಐತೆ, ಹತ್ತು ಸಾವಿರ ರೂಪಾಯಿ ಬ್ಯಾಲೆನ್ಸ್ ಐತೆ. ಆ ಗ್ಯಾಸ್ ಸ್ಟವ್ ಎಷ್ಟು ಎಷ್ಟು ಇರ್ತದೆ ಗೊತ್ತಿಲ್ಲ, ಆಫರು ನಾಲ್ಕು ಸಾವಿರದಿಂದ ನಾಲ್ಕೂವರೆ ಸಾವಿರ ಆಫರ್ ಇರ್ತದೆ ರೇಂಜು.
ಹಾಂ
ಅಷ್ಟು ಬಿಟ್ಬಿಟ್ಟು ಇನ್ನು ಮಿಕ್ಕಿದಾಗ ಎಷ್ಟಾಗತ್ತೆ ಬಟ್ಟೆ ಅಷ್ಟು ಬಿಟ್ಟು ನಿನಗೇನೆ ಅಷ್ಟು ಬಟ್ಟೆ ತಗೋ.
ಹಾಂ
ಅದು ಗ್ಯಾಸ್ ಸ್ಟವ್ ಬಿಟ್ಬಿಟ್ಟು ಇನ್ನು ಎಷ್ಟು ಎಷ್ಟು ದುಡ್ಡು ಇರ್ತದೆ ನೋಡಿ ಹತ್ತು ಸಾವಿರದಲ್ಲಿ ನಾಲ್ಕರಿಂದ ನಾಲ್ಕೂವರೆ ಸಾವಿರ ಬಿಟ್ಬಿಟ್ಟು ಅದು ಎಷ್ಟಾದ್ರು ಅಷ್ಟು ತಗೋಬೇಕು ಬಟ್ಟೆನ.
ಹ್ಞೂ ಹಾಂ ಹಾಂ
ಆರು ಸಾವಿರ ಆರೂವರೆ ಸಾವಿರ ರೂಪಾಯಿ ಬಟ್ಟೆನೇ ತಗೋ. ನಿನಗೆ ಟೈಮ್ ಇರೋದು ಬರೀ ಐದು ನಿಮಿಷ ಮಾತ್ರ.
No comments.
ಅದ್ರೊಳಗೆ ಹೋದ್ಮೇಲೆ ಒಂದು ರೌಂಡ್ ನೋಡ್ಕೊಂಬರ್ಬೋದಾ?
ಯಾವ್ದೋ ಕೋತೀಯ, ವಿಶಾಲ್ ಮಾಡ್ಕೋತೀಯ, ಈಸಿ ಕೊಡ್ಕೋತೀಯ?
ಇದಕ್ಕೂ ಒಂದು ವಿಶಾಲ ಮಟ್ಟಿಗೆ.
ಫಸ್ಟ್ ಯಾವ್ದೋ ಚೆನ್ನಾಗಿ ಬಟ್ಟೆನ ನೋಡ್ತೀಯಾ?
ಹ್ಞೂ, ಫಸ್ಟು ಎಲ್ಲೆಲ್ಲಿ ಏನೇನು ಐತೆ ಅಂತ ಗೊತ್ತಾಗೋದು ಬೇಡವಾ?
ನೋಡ್ಬಿಟ್ಟು ಆಮೇಲೆ
ಆಮೇಲೆ ಹ್ಞೂ
ಆಯ್ತು, ಯಾವ್ದೋ ಚೆನ್ನಾಗಿರೋದು ಅಲ್ಲಿಂದ ಸ್ಟಾರ್ಟಾ? ನೀನು ಯಾವಾಗ ಸ್ಟಾರ್ಟ್ ಅಂತ ಹೇಳ್ತೆ ಅವಾಗಿಂದ ಸ್ಟಾರ್ಟ್, ಸರಿನಾ?
ಇದು ಇದು ಸೈಜು ಸೈಜು
ಫಸ್ಟೇ ನೋಡ್ಕೊ, ಒಂದ್ರೆ ನಿಂಗೊಂದು ಚಾನ್ಸ್ ಕೊಡ್ತೀನಿ. ಹಾಂ, ಸೈಜ್ ಎಲ್ಲ ಗೊತ್ತಿಲ್ಲ ನಿನ್ನ ನಿನಗೆ ಬನ್ನಿ, ನಿನಗೆ ಇವಾಗ ನಿನಗೆ ಬೇಕಾಗಿರೋದು.
ಆಮೇಲೆ ಎಕ್ಸ್ಚೇಂಜ್ ಮಾಡ್ಕೊಂಬೋದಲ್ಲ.
ಫಸ್ಟ್ ಒಳಗೆ ಹೋಗಿ ಬಿಡ್ತೀನಿ, ಒಳಗೆ ಹೋಗಿ ಎರಡೊಳಗೆ ಹೋಗಿ ಚೆಕ್ ಮಾಡು. ಜಿ ಕೊಡ್ಕೋಗು, ವಿಶಾಲ್ ಮಾಡ್ಕೊ ಹೋಗು, ಯಾರೋ ಚೆನ್ನಾಗಿರ್ತದೆ ನೋಡ್ಕೊ ಒಂದ್ಸಲಿ, ಏನೇನು ಎಲ್ಲ ಇದೆ ಅಂತೆಲ್ಲ ತಿಳ್ಕೊ.
ಹ್ಞೂ
ಆಮೇಲೆ ನೀನು ಯಾವಾಗ ಸ್ಟಾರ್ಟ್ ಅಂತ ಹೇಳ್ತೆ ಅವಾಗ ಸ್ಟಾರ್ಟ್ ಟೈಮರ್ ಆನ್ ಮಾಡ್ತೀನಿ.
ಹ್ಞೂ
ಐದು ನಿಮಿಷಕ್ಕೆ ಎಷ್ಟು ತಗೊಂತ ಅಷ್ಟು ಕೊಡ್ತೀನಿ ನಿನ್ಗೇನೆ.
ಆಮೇಲೆ ಟೈಮ್ ಆದ್ಮೇಲೆ ಇದು ಸೈಜು.
ಹಾಂ, ಅಷ್ಟೇ ಅಷ್ಟೇ, ನೀನು ಎಷ್ಟು ತಗೊಂತ ಅಷ್ಟೇನೆ.
ಹ್ಞೂ, ಸೈಜ್ ಎಕ್ಸ್ಚೇಂಜ್ ಮಾಡ್ಕೊಬೋದು ಸೈಜು.
ಹಾಂ ಹಾಂ ಸೈಜ್ ಹಾಂ ಸೈಜ್ ಎಕ್ಸ್ಚೇಂಜ್ ಮಾಡ್ಕೊ. ಸೈಜ್ ಎಲ್ಲ ಫಸ್ಟೇ ನೋಡ್ಕೊ ನೀನು.
ಹ್ಞೂ, ಹಂಗಾಗಲ್ಲ.
ಹಾಂ ಸರಿ ಸರಿ ಆಯ್ತು, ತಗೊಂಡು ನೋಡಿ ಹೆಂಗೆ ತಗೊಂತ ತಗೋ.
ಹ್ಞೂ ಹ್ಞೂ
ಐದು ನಿಮಿಷ ಯಾವ್ದೋ ಚೆನ್ನಾಗೋ ನೋಡ್ಕೊ, ಯಾವ್ಯಾವ ಬಟ್ಟೆ ಬೇಕು ಫಸ್ಟೇ ನೋಡ್ಕೊ. ನೀನು ಯಾವಾಗ ಯಾವಾಗ ಸ್ಟಾರ್ಟ್ ಅಂತ ಯಾವಾಗ ಸ್ಟಾರ್ಟು, ಸರಿನಾ?
ಹ್ಞೂ ಸರಿ.
ಗೇಟ್ ರೆಡಿ ಸ್ಟಾರ್ಟ್ ಗೋ ನೋಡು. ಎಷ್ಟೋ ದಿವಸ ಹೋಯ್ತು ನನ್ನ ತಂಗಿಗೆ ಬಟ್ಟೆ ಕೊಡಿಸಿ, ನಾನು ಕೊಡ್ಸಲ್ಲ ಬಿಟ್ರಿ. ಅವಳಿಗೆ ಮನೆ ತಗ ಹಾಕೋಣ ಬಟ್ಟೆ ಇರಲಿಲ್ಲ. ನೀವು ನೋಡ್ತಾ ಇರೋ ಒಳಗಲ್ಲಿ ಇಕ್ಕಂಡಿದ್ದೇವೆ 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 ಇಕ್ಕಂತಿದ್ಲು. ಅದಕ್ಕೋಸ್ಕರ ಇವತ್ತು ಐದು ಸಾವಿರ ಹೋದ್ರು ಪರವಾಗಿಲ್ಲ ನನ್ನ ಕೈಯಿಂದ ಅಂದ್ಬಿಟ್ಟು ಮನೇಲಿ ಅದೇ ಇದು ಮಾಡಿ ಮಡಗಿದ್ನ, ಸೇವಿಂಗ್ಸ್ ಮಾಡಿ ಮಡಗಿದ್ನ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ. ಆ ಹತ್ತು ಸಾವಿರದಾಗೆ ಗ್ಯಾಸ್ ಸ್ಟವ್ ಮತ್ತು ಬಟ್ಟೆ ಎರಡು ತಗೊಬೇಕು. ಫಸ್ಟ್ ನನ್ನ ತಂಗಿ ವಿಶಾಲ್ ಮಾಡ್ಕೋತಾವಳೆ. ಇದಾಗೆ ಚೆಕ್ ಮಾಡ್ತೀಯಾ?
ಹ್ಞೂ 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 ಇದ್ರಲ್ಲಿ ಚೆಕ್.
ಹೇಳು, ಎಷ್ಟು ತಗಂತೀಯಾ?
ಹಾಂ, ಫುಲ್ಲು ಟಾಪಿನಿಗೆ ಫುಲ್ಲು
ಎಷ್ಟು ತಗಂತೀಯಾ? ಹಾಂ ನನ್ನ ತಂಗಿ ಫಸ್ಟು ವಿಶಾಲ್ ಮಾರ್ಟಲ್ಲಿ ಹುಡ್ಕಾಡ್ತಾವಳೆ. ಎಲ್ಲಿ ಚೆನ್ನಾಗದೆ ರೇಟ್ ಕಂಪ್ಯಾರಿಸನ್ನು, ಕ್ವಾಲಿಟಿ ಕಂಪ್ಯಾರಿಸನ್ ಎಲ್ಲ ಮಾಡ್ತಾವಳೆ. ಕ್ವಾಲಿಟಿ ಕಂಪ್ಯಾರಿಸನ್ ಮಾಡ್ತಾ ಇದೆಯಾ, ರೇಟ್ ಕಂಪ್ಯಾರಿಸನ್ ಮಾಡ್ತಾ ಇದೆಯಾ?
ಎರಡೂ
ಮಾತಾಡು ಜೋರಾಗಿ.
ಎರಡು ನೋಡ್ತಾ ಇದ್ದೀನಿ. ಯಾವ ನಂಗೆ ಆಗೋದೇ ಇಲ್ಲ, ಯಾವ ಚಿಕ್ಕ ಸೈಜ್ ಇವೆಲ್ಲ.
ನಿನ್ ಏನು ತೆಗ್ದು ನೋಡ್ದಂಗೆ ಆಗಲ್ಲ ಅಂದ್ಬಿಟ್ರೆ.
ಏ ನಿಜ, ಚಿಕ್ಕ ಸೈಜ್ ಇವೆಲ್ಲ. ಏ ಆತದ ಆತದ ಇದು.
ಚಿಕ್ಕ ಸೈಜಾ? ಆತವ ಕಣೆ, ತಗೊಳ್ಳೆ, ತಗೊಂತೀನಿ ಅದನ್ನ. ಬರೀ ನಾಯಿ ಬೇಕಿರೋದು ಅಂತಿಲ್ಲ ತಾಯಿ. ಅಯ್ಯಯ್ಯೋ, ನಕ್ಬಿಟ್ಟಲ್ಲವ ತಾಯಿ ಅಪರೂಪಕ್ಕೆ. ತಂತ್ಯಾ? ಗೈಸ್, ವಿಶಾಲ್ ಮಾರ್ಟಕ್ಕೆ ಯಾವ ಸ್ಯಾಟಿಸ್ಫೈ ಆಗಲಿಲ್ಲ. ಸ್ಯಾಟಿಸ್ಫೈ ಆಗಲಿವನೇ? ಚೆನ್ನಾಗಿಲ್ವಾ ಬಟ್ಟೆ? ಹೆಂಗವೆ?
ಮುಸ್ರೆ ಬಟ್ಟೆ ಇದು, ಮುಸ್ರೆ ಬಟ್ಟೆ.
ಹಾಂ, ಎಷ್ಟು ಮುಸ್ರೆ ಬಟ್ಟೆ ಇದ್ದಂಗೆ ಬಂತೆ, ಕಾಸು ಮಾತ್ರ ಜಾಸ್ತಿ ಇದ್ದೆ, ಚೆನ್ನಾಗಿಲ್ವಂತೆ ಬಟ್ಟೆ. ಅಯ್ಯೋ ನಿನಗೆ ಯಾರು ಕೊಡ್ಸೋದು ನೋಡಿ. ಇವೇನಾರು ತಗಂತ್ಯಾ? ಚೂಡಿದ ಅದೇನದು ನೈಟಿ ನೈಟಿ ಇನ್ನೇನಂತಾರ?
ನೈಟಿ ಎಲ್ಲ ಅದು
ಓಕೆ
ಟಾಪ್ ಟಾಪ್
ಮೇಲೆ ಏನಾರು ಐತೆ ನೋಡೋದು, ಇನ್ನೊಂದು ಫಸ್ಟ್ ಫ್ಲೋರ್ ಐತೆ ನೋಡ್ತೀಯಾ?
ಅದ್ರಲ್ಲಿ ಏನೈತಿ ಅಲ್ಲಿ ಹುಡುಗಿ ಇಲ್ಲಿ ನೋಡಿ ಇಲ್ಲಿ.
ಅದು ಮೋಸ್ಟ್ಲಿ ಹುಡುಗರ್ಗೆ ಅಷ್ಟೇ ಅನಿಸ್ತದೆ. ಆಗಳ ನಿನ್ನ ಇದನ್ನ ತಗೊಳಕ್ ಬಂದೆ, ಅದನ್ನ ಹೆಂಗೆ ತಂತಿ? ಬೇಕೇನೆ ಅದಕ್ಕೆ? ಬೇಕಾ? ಬೇಕು ಅಂದ್ರೆ ತಗೋ, ನಂಗೇನಿಲ್ಲ.
ಬೇಡ ನಂಗೆ, ಚಿಕ್ಕ ಮಕ್ಳದದು.
ಚಿಕ್ಕ ಮಕ್ಳದ ದೊಡ್ಡ ಮಕ್ಳನ್ನ ಹಿಡ್ಕೊಂತಾರೆ ನಡೀಲೆ
ಹ್ಞೂ ದೊಡ್ಡ ಮಕ್ಳು ಹಿಡ್ಕೊಳಲ್ಲ ಅವನ್ನೆಲ್ಲ.
ನಡಿ. ಇದ್ರಾಗ ಇದ್ರಾಗ ನೋಡಿ ನಡಿ, ಅದಕ್ಕೆ ನೋಡಿ ಸಿಕ್ಕೋಡ್ಗೆ ಹೋಗೋಣ ಅದಕ್ಕೇನೆ.
ಹ್ಞೂ ಹ್ಞೂ
ಗೈಸ್ ವಿಶಾಲ್ ಮಾರ್ಟಲ್ಲಿ ಇಷ್ಟ ಆಗಲಿಲ್ಲ ಅವಳಿಗೆ. ಅವ್ನು ಯಾರೋ ಮ್ಯಾನೇಜರ್ ಯಾವನೋ ಬಂದು ಬಿಡ ಬೇರೆ ಮಾಡಂಗಿಲ್ಲ ಅಂತ ಬೇಡ ನಡಿ ಅಂದ್ಬಿಟ್ಟು ಸೀದಾ ಹೋಗ್ತಾ ಇದೀವಿ. ಇವಳಿಗೆ ಇಷ್ಟ ಇಲ್ಲ ಬಟ್ಟೆಯಲ್ಲಿ. ನೆಕ್ಸ್ಟ್ ಇವಾಗ ಶ್ರೀ ಕೊಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಎಷ್ಟು ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ, ಈ ನನ್ನ ಮಗ ವೀಡಿಯೋ ಮಾಡಬೇಡ ಅಂತ ಹೇಳೋರು ಇವರು ಈ ಮ್ಯಾನೇಜರು. ಅದಕ್ಕೋಸ್ಕರ ಅದ್ರಾಗೆ ತಳ್ಳಿ ಎಷ್ಟಾದ್ರೂ ತಗೊಳ್ಳಿ, ಎಷ್ಟಾದ್ರೂ ಎಷ್ಟಾದ್ರೂ ಪರವಾಗಿಲ್ಲ ತಾಳೆ, ಇದ್ರಾಗೆ ತಾಳೆ, ಹುಡುಗಿ ಇದ್ರಾಗೆ ಚೆನ್ನಾಗಿರಂಗವೆ. ಝೀ ಕೋಡ್ ನಡಿ.
ಇದ್ರಾಗೂ ವಿಡಿಯೋ ಮಾಡಂಗಿಲ್ಲ ಅಂದ್ರೆ ಇದ್ರಾಗೂ ವಿಡಿಯೋ ಮಾಡಂಗಿಲ್ಲ ಅಂದ್ರೆ
ಯಾರು ಒಪ್ಸರು ನನ್ನ ತಂಗಿಗೂ ಬಟ್ಟೆ ಒಪ್ಸೋಕ್ಕಾಗಲ್ಲ ಗೈಸ್, ಯಾವ ಚೆನ್ನಾಗಿಲ್ಲ ಅಂತವಳೆ. ಯಾವ ಚೆನ್ನಾಗಿಲ್ವೇನೆ ನಡಿ. ಪೇಟೆ ಬಿದ್ದಾಗ ನಂಗೊಂದು ಇಷ್ಟವಾದ ಒಂದು ಬಜಾರ್ ಅದೇ, ಅಲ್ಲಿ ಕರ್ಕೊಂಡು ಹೋಗುವಂತವಳೆ. <laughs> ಅಲ್ಲಿಗೆ ಹೋಗೋಣ. ಅಯ್ಯೋ ಒಳ್ಳೆ ಕತೆ ನಿಂದು. ಯಾವತ್ತು ಇದೆಲ್ಲ ತಗೊಂಡಿವಲ್ಲ ಇಲ್ಲಿ, ಅದಕ್ಕೆ ಹಿಂಗೆ ಅಸ್ತಾ ನಿಂಗೆ. ಇಷ್ಟ ಆಗ್ಲಿವನಮ್ಮ ಮೇಡಮ್? ಇಷ್ಟ ಆಗ್ಲಿವಾ? ಏಕೆ ಬಾ, ನಿನಗೆ ಇದ್ರ ಬಗ್ಗೆ ಎಲ್ಲ ಗಂಧಗಳಿನ ಗೊತ್ತಿಲ್ಲ, ನಿನ್ಗೆ ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅಲ್ಲೇ.
ಚೆನ್ನಾಗಿಲ್ಲ ಅದು.
ಗೈಸ್ ಪೇಟೆ ಬಿದ್ದಾಗೆ ನಂಗೊಂದು ಇಷ್ಟವಾದ ಅಂಗಡಿ ಇದೆ, ಅಲ್ಲಿ ಕರ್ಕೊಂಡು ಹೋಗೋ, ನಂಗೆ ಇಲ್ಲಿ ಯಾವ್ದು ಚೆನ್ನಾಗಿಲ್ಲ ಅಂತ ಅವಳಿ. ಅಷ್ಟೇ ಬರ್ರಿ. ಏನು ಮಾಡೋಣ ತಾಯಿ, ಅದನ್ನ ಗ್ಯಾಸ್ ತಗೊಂಡು ಹೊರಟೋಗ್ಬಿಡೋಣ.
ಹಾ ಹ್ಞೂ
ಗ್ಯಾಸ್ ಬುಕ್ ಮಾಡ್ಬಿಟ್ಟು ಕೈಯಾಗ ಹಿಡ್ಕೊಂಡು ಅದು ಗ್ಯಾಸ್ ಎಲ್ಲ ಇಟ್ಕೊಂಡು ಓಡಾಡ್ತೀಯಲ್ಲ ಎಲ್ಲ ರೋಡಾಗೆಲ್ಲ.
ಏ ಏನಾಗಲ್ಲ, ಅಲ್ಲಿ ಇಕ್ಕಿದ್ರೆ ಇಸ್ಕೊಂತಾರಷ್ಟೇ.
ಬಾ, ಯಾರು ಇಸ್ಕೊತಾರೆ?
ಅಲ್ಲಿ ಅಂಗಡಿಯಲ್ಲಿ ಇಕ್ಕಿದ್ರೆ ಇಟ್ಕೊಂತಾರಪ್ಪ.
ತಗೊಂಬಿಟ್ಟು ಬಿಲ್ ಹಾಕ್ಸ್ಬಿಟ್ಟು ಹೊರಟೋಗ್ಬಿಡೋಣ.
ಹಾ
ಬಿಲ್ ಹಾಕ್ಸ್ಬಿಟ್ಟು ಹೊರಟೋಗ್ಬಿಡೋಣ ನೀನೆ.
ಬಿಲ್ ಹಾಕ್ಸೋಣ ಹಂಗೆ ಎತ್ಕೊಂಡು ಹಂಗೆ ತಾಣ ಹಂಗೆ ಹೋಗೋದ್ ಬಿಡು.
ಏನ
ಇದು ಗ್ಯಾಸ್ ಸ್ಟೋನ ಅಲ್ಲ, ಬಟ್ಟೆ ತಗೊಂಡು
ಗ್ಯಾಸ್ ಗಾಡಿ ಇಟ್ಕೊಂಡು ಓಡಾಡ್ತೀಯಲ್ಲ ಈ ಪೇಟೆ ಬೀದಿಗೆಲ್ಲ.
ಅಲ್ಲಿ ಗಾಡೀಲಿ ಇಕ್ಕೊಳೋದು, ಅಲ್ಲಿ ಬಟ್ಟೆ ತಗೊಳಕ್ ಹೋದಾಗ ಅಂಗಡೀಲಿ ಅಂಗಡೀಲಿ ಇಕ್ಬಿಟ್ಟು ಹಂಗೆ ತಗೊಂಡು ಹಂಗೆ ಬಟ್ಟೆ ತಗೊಂಡು ಹಂಗೆ ಸೀದಾ ಹೋಗೋದು.
ಅಯ್ಯ ನಿನ್ನ ಅವೆಲ್ಲ ಇಟ್ಕೊಂಡು ಓಡಾಕತ್ತಾನೆ. ಗ್ಯಾಸು ಜಾಸ್ತಿ ದಪ್ಪ ಬತ್ತ ಕಣೆ ಇದು ಸ್ಟವ್. ಗಾಯ್ಸ್ ಝೀ ಕೊಡೋಕು ಇಷ್ಟ ಆಗಿಲ್ಲ, ಇದ್ರಾಗೂ ವಿಶಾಲ್ ಮಾಡೋಕು ಇಷ್ಟ ಆಗಲಿಲ್ಲ ಅವಳಿಗೆ. ಬಟ್ಟೆ ಚೆನ್ನಾಗಿಲ್ಲವಂತೆ, ದುಡ್ಡು ಜಾಸ್ತಿ ಅಂತೆ. ಪೇಟೆ ಬಿದ್ದಾಗ ನಂಗೆ ಇಷ್ಟವಾದ ಒಂದು ಅಂಗಡಿಯಲ್ಲಿ ಕರ್ಕೊಂಡೋಗಿ ಬಿಡು, ಅಲ್ಲೇ ತಗೊಂತೀನಿ ನಾನು ಅಂತವಳೆ. ಇವಳಿಗೆ ಇದೆಲ್ಲ ಈ ತರ ದೊಡ್ಡ ದೊಡ್ಡ ಶೋರೂಮಾಗೆಲ್ಲ ಬಟ್ಟೆ ತಗೊಂಡು ಬೇಜಾನ್ ದಿವಸ ಹೋಗೋದೆ ಅಲ್ಲ. ಬೇಜಾನ್ ದಿವಸ ಎಲ್ಲ ಯಾವತ್ತೂ ತಾಂಡಿಲ್ಲ, ತಾಂಡಿಲ್ಲ ತಾನೇ ಯಾವತ್ತೂ. ನಿನ್ನ ಆಯ್ತೆ ನಾನೇ ಕೊಡ್ಸ್ತಾ ಇದೀನಿ ಅಂದ್ಮೇಲೆ ಏನ್ ಕೇಳ್ಬೇಕಂತ್ಯಾ? ಗೈಸ್ ಅಲ್ಲಿ ಯಾವ ಹಳೆ ಚೆನ್ನಾಗಿಲ್ದ ಟೀ ಶರ್ಟ್ಗೆ ಐನೂರು ರೂಪಾಯಿ ಅಂತ ಅಂತವಳೆ. ಹಾ ಟೀ ಶರ್ಟ್ ಚೆನ್ನಾಗಿಲ್ಲ ಐನೂರು ರೂಪಾಯಿ ಅದಕ್ಕೆ ಅಂತವಳೆ. ಐನೂರು ರೂಪಾಯಿ ಕೊಡೋಕೆ ಇಷ್ಟ ಇಲ್ಲ ಅದಕ್ಕೆ. ಕ್ವಾಲಿಟಿ
ಕ್ವಾಲಿಟಿ ಥೋ ಥೋ ಥೋ.
ಏನೂ ಇಲ್ಲ, ಕ್ವಾಲಿಟಿ ಏನೂ ಇಲ್ಲ. ಅಯ್ಯೋ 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 ತಂಗಿ.
ನಾವು ಹಳ್ಳಿ ಕಡೆಯವ್ರಿಗೆ ಸೂಟೇ ಆಗಲ್ಲ ಬಟ್ಟೆ, ಹಳ್ಳಿ ಕಡೆಯವ್ರಿಗೆ ಸೂಟೇ ಆಗಲ್ಲ ಬಟ್ಟೆ.
ಆ ಅಮ್ಮ ಹೇಳ್ ಕಳ್ಸತ್ತ ಖರ್ಚು ಮಾಡ್ಬೇಡ ದುಡ್ಡು ಅಂತ.
ನಮ್ಮಂಗೆ ಗೊತ್ತೇ ಇಲ್ಲ ಇದು.
ಬಟ್ಟೆ ನಾಕ್ ಬಟ್ಟೆ ಕೊಡ್ಸ್ತಿರೋದ ಅಲ್ಲ ಕಣೆ, ತಗೊಳ್ಳೆ, ಅದಕ್ಕೇನಂತೆ, ನಾನೇನು ಮಾಡಲ್ಲ, ಬೈಯಲ್ಲ, ತಗೊಳ್ಳೆ.
ಅದು ಯಾವ್ದು ಚೆನ್ನಾಗೇ ಇಲ್ಲ ಅಲ್ಲ, ಅದೇನೇನ್ ತಂತೀಯ?
ನಡೆಯಪ್ಪ ಆಯ್ತು. ಯಾವ ಅಂಗಡಿ ಕರ್ಕೊಂಡತಿ
ಅಲ್ಲಿ ಎಲ್ಲೋ ಐತೆ ನೋಡಿ ಹೋಗೋಣ.
ನಡಿ ಬಾಯ್, ನಿನ್ನಿಷ್ಟ. ಗೈಸ್ ಆಫರ್ ಇರೋ ಪ್ರಯುಕ್ತ ಯೂನಿಲಿಟಿ ಪೂರ್ತಿ ಜನ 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 ಸಾಗರ. ನಾನೇ ಆಫರ್ ಇದೆ ಅಂತ ಮಾಡ್ಕೊಂಡು ಹೋಗಿದ್ದೆ ವಿಡಿಯೋ ಬಂದು ಮೊನ್ನೆ. ಇವಾಗ ಗ್ಯಾಸ್ ಸ್ಟವ್ ತಗೋಬೇಕು. ತಗೊಳ್ಳೆ, ಯಾವ ತಗೊಂಡಿ ತಗೊಳ್ಳೆ ಗ್ಯಾಸ್ ಸ್ಟವ್ ಉಷ್ಟ್ರಾಗೆ.
ಮೂರಲ್ಲೇ ಬೇಕಾ, ನಾಲ್ಕಲ್ಲೇ ಬೇಕಾ, ಎಷ್ಟಲ್ಲೇ ಬೇಕು?
ನಾಲ್ಕು ನಾಲ್ಕು.
ನಾಲ್ಕು. ಏ ನಮ್ಮ ಮನೆಗೆ ಹೇಳಿದೆ ನಾಲ್ಕು ಜನ ಹೆಂಗೆ ನಾಲ್ಕು ಜನ ಫೋನ್ ಹೆಂಗೆ ಮಾಡ್ತೇನೆ?
ಹ್ಞೂ
ಎಳ್ಕ ಎಲ್ಲ ಆಚೆಗೆ ಎಳ್ಕಳೆ. ಅಯ್ಯೋ ಭಗವಂತ, ಹಂಗೆ ನೋಡ್ತೀವಿ ಹಂಗೆ ನೋಡ್ತೀಯಲ್ಲ, ಎಳ್ಕಳೆ ಆಚೆಗೆ ತೆಗಿ. ನಾಳೆ ಯಾವ್ದು ನೋಡ್ತೀನಿ ನೋಡೆ.
ಎಲ್ಲ ಮೂರಲ್ಲೇ
ಆಚೆ ಹೋದನ ಅಷ್ಟು ಉದ್ದ ನಮ್ಮ ಮನೆ ಇದಕ್ಕೆ ಹೇಳಿ, ಸ್ವಲ್ಪಲ್ಲೇ ಅಷ್ಟು ಉದ್ದ ಇಲ್ಲ ನಮ್ಮ ಮನೆದು. ಕೆಳಗಡೆ ಹೇಳಿ ಇನ್ನೊಂದು, ಅದು ಹಿಡಿಯಲ್ಲ. ಸೈ ನೋಡಿ ಸೈಜ್ ಪಕ್ಕ ಹಿಡಿತದೆ ಕಣೆ, ಮೂರಲ್ಲಿ ಇಕ್ಬಾರ್ದಂತ ನೋಡಿ ಕರೆಕ್ಟಾಗಿ ಹಿಡಿತದೆ ಇಷ್ಟು ನಮ್ಮ ಮನೆಗೆ.
ಹತ್ತು
ಎಷ್ಟು ಇಂಚ್ ಹೇಳಿದಪ್ಪ?
ಹದಿನಾಲ್ಕು ಹದಿನಾಲ್ಕು ಒಂದು ಇಡೀ ಮೂರಲ್ಲೇ ತಗೊಂಡಣ.
ಹದಿನಾಲ್ಕು ಇಂಚು ಬರ್ತದೆ ಆರಾಮಾಗಿ. ಮೂರಲ್ಲೇ ತಗೊಂಡು ನಡಿ, ಏನಾಗಲ್ಲ ಗಾಯ್ಸ್. ಮೂರಲ್ಲೇ ಇಕ್ಬಾರ್ದಂತೆ ಅಂತಾರೆ, ಅದೆಲ್ಲ ನನಗೇನೋ ಗೊತ್ತಿಲ್ಲ, ಎಷ್ಟೊಂದು ಜನ ಇಕ್ತಾರೆ. ಮೂರಲ್ಲೇ ಇಕ್ಬಾರ್ದು, ನಾಲ್ಕಲ್ಲೇ ಇಕ್ಬಾರ್ದು ಎಲ್ಲ ನಂಗೆ ಏನು ಐಡಿಯಾ ಇಲ್ಲ. ನಾಲ್ಕಲ್ಲೇ ನಮ್ಮ ಮನೆ ಸೈಜ್ ಹಿಡಿಯಲ್ಲ ಕಣಿತೆ, ಏ ನಿಮ್ಗೂ ಗೊತ್ತಾನೆ. ನೋಡಿ ಇದು ಮೂರುವರೆ ಸಾವಿರ ಪ್ರೀತಿ, ಇದು ಬೇಡ. ಅಲ್ಲೊಂದು ಬಟರ್ಫ್ಲೈ ನೋಡಿದ್ದೆ ಅವ್ರು ಕೇಳಿದ್ದೆ ಅವತ್ತು, ಅವ್ರು ಬರೀ ಮೂರುವರೆ ಸಾವಿರ ಕೊಡ್ತೀನಿ ಅಂದಿದ್ರು. ಗೈಸ್ ಒಂದು ಬಟರ್ಫ್ಲೈ ಬ್ರ್ಯಾಂಡ್ ನೋಡಿದ್ದೆ, ಬರೀ ಮೂರುವರೆ ಸಾವಿರ ಅಂತ ಹೇಳಿದ್ರು ಅವತ್ತು. ಅದನ್ನೇ ಚೆಕ್ ಮಾಡಿಸ್ತೀನಿ ಇವಾಗ. ನೀವೇ ಹೇಳಿದ್ದು ತಗೊಂಡು ಬರ್ರಿ ಅದು. ಅದೇ ಅವತ್ತು ತೋರಿಸಿದ್ನಲ್ಲ ನಾನು ನಿಮಗೆ. ಹೇಳಿ ಕೊಡ್ತೀವಿ ತೋರಿಸ್ಬರ್ರಿ ಇವಳು ಓಕೆ ಅಂದರೆ ಕೊಟ್ಬಿಟ್ರೆ ಅದೇ ನಾನೇ. ಬಟರ್ಫ್ಲೈ ಯಾವ್ದು ಹೇಳಿದ್ರಲ್ಲ ಅದೇ ಈ ಕಡೆಯಿಂದ ಮೂರನೇದು ಅದು ಅಲ್ಲೈತಲ್ಲ ಕೆಳಗಡೆ. ಇದು ಎಂಟು ಸಾವಿರ ಅಕ್ಕ. ಇಷ್ಟು ದೊಡ್ಡ ಇರೋದೆಲ್ಲ ಏನು ಬೇಡ, ಇದೆಲ್ಲ ಸಿಕ್ಕಾಪಟ್ಟೆ ದೊಡ್ಡ ಆಯಿತು. ವಯಸ್ಸು ಅಲ್ಲೈತಲ್ಲ ಅಲ್ಲಿ ಆ ಕಡೆದು. ಅದು ಅದೇ ಹೇಳಿದ್ದೆ ಏನು.
ಈ ಗ್ಯಾಸಿನ ಮೇಲೆ ಇಕ್ಕಿರೋವೆಲ್ಲ ಫ್ರೀನಾ? ಈ ಗ್ಯಾಸಿನ ಮೇಲೆ ಇಕ್ಕಿರ್ತಾವಲ್ಲ ಐಟಮ್ ಪಾತ್ರೆ ಅದೆಲ್ಲ ಫ್ರೀ.
ಹಾಂ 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 ಹ್ಞೂ ಕಣೆ, ಇದೇಕೆ ಇದು ಬೇಕೇನೆ ಇದು ಎಂಟು ಸಾವಿರ ಎಂಟು ಸಾವಿರ ಕಣಿದೆ ಇದು.
ಮತ್ತೆ ಇದ್ರ ಮೇಲೆ ಏನಕ್ಕೆ ಇಲ್ಲ?
ಅದು ಹೇಳಿದ್ದೆ ನಾನು ಮೂರನೇ ಮೂರ ಮೂರನೇ ಇದು ಮೂರನೇದು.
ಹ್ಞೂ ಅದು ಚೆನ್ನಾಗೈತೆ.
ಹಾಂ ಐದು ವರ್ಷ ವಾರಂಟಿ ತಗೋಣ ಫಿಕ್ಸಾ?
ಹ್ಞೂ
ಇದ್ರಾಗೇನು ಕಲ್ಲರ್ ಬರಲ್ಲ, ಆಮೇಲೆ ಕಲ್ಲರ್ ಕೊಡೋದು ಹೇಳಂಗಿಲ್ಲ. ಆಗಾದ್ ಇಲ್ಲ ಇಲ್ಲ ಅಷ್ಟು ದೊಡ್ಡದೆಲ್ಲ ಬೇಡ, ನಮ್ದು ಸುಮಾರಾಗಿರೋ ಮನೆ. ಮನೆಗೆ ಇರೋದೇ ಮೂರು ಜನ ಅಲ್ಲ ನಾಲ್ಕು ಜನ ಐದು ಜನ, ಅಷ್ಟೊಂದೇನು ಅಡುಗೆ ಬೇಸಲ್ಲ. ಅದೇ ಕೊಟ್ಬಿಡ್ರಿ ಸಾಕು ನನಗೆ. ಏನೇನು ಅದೇನೆ ನಿನ್ನಿಷ್ಟ.
ಇದು ಜಾಸ್ತಿ ಅಗಲ ಆಗೋಯ್ತು, ಇದು ಜಾಸ್ತಿ ಅಗಲ ಆಗೋಯ್ತು ಅದು.
ಹಾಂ ಉದ್ದ ಜಾಸ್ತಿ ಐತೆ ಅದು
ಹ್ಞೂ ಅದೇ ಅದೇ.
ಅಕ್ಕ. ಅದೇ ಕೊಟ್ಬಿಡ್ರಿ, ತರ್ಸ್ಬಿಡ್ರಿ ಅದನ್ನು. ಆಗ ಅದು ಟೂ ಡೇಸು ನಾನು ಅವತ್ತು ಹೇಳಿದ್ರೆ ಅವತ್ತೇ ಬುಕ್ ಮಾಡ್ಬಿಟ್ಟಿದ್ದೀನಲ್ಲ ಅಕ್ಕ. ಅಯ್ಯೋ ಒಳ್ಳೆ ಕೆಲಸ ಮಾಡಿದ್ರು ಇವಾಗ. ಗೈಸ್ ಅವಾಗ ಬಂದಾಗ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಇತ್ತು, ಇವತ್ತು ಮೂರು ಸಾವಿರದ ಏಳ್ನೂರು ರೂಪಾಯಿ ಅಂತೆ. ಬಿಲ್ ಮಾಡಿಸ್ಬಿಟ್ರೆ ಐತೆ ನಡೀರಿ ಕೊಟ್ರಿ. ಎರಡು ದಿವಸ ಲೇಟ್ ಅಂತೆ, ನಾನು ಇವತ್ತೇ ಬರ್ತದೆ ಅನ್ಕೊಂಡು ಫುಲ್ ಜೋಶ ಕರ್ಕೊಂಬಂದಿ ನನ್ನ ತಂಗಿನ.
ಹಾಂ
ಏನು ಮಾಡ್ತೀವಿ ಇವಾಗ?
ಏನೋ
ಗೈಸ್ ಎರಡು ದಿವಸ ಲೇಟ್ ಆಗ್ತದಂತೆ, ಪರವಾಗಿಲ್ಲ. ಇವತ್ತು ಯಾವ ವಾರ? ಶುಕ್ರವಾರ, ಶನಿವಾರ, ನಾಳೆ ಭಾನುವಾರ. ಭಾನುವಾರ ಬಂದು ಇಸ್ಕೊಂಡು ಹೋಗ್ಬೇಕಾಗತ್ತೆ, ಅದಕ್ಕೊಂದು ದಿವಸ ಬರ್ಬೇಕು ಇವಾಗ. ಅಥು ಎಂಥ ಕೆಲಸ ಮಾಡಿದ್ರು ಅಂದ್ರೆ ಇವರು. ನಾನು ಹೇಳ್ದೆ ಅವ್ರಿಗೆ ಅವತ್ತೇ ಬುಕ್ ಮಾಡ್ಕೊಂಬಿಡ್ರಿ ಅಂತ. ಇವತ್ತು ನೋಡಿದ್ರೆ ಇಲ್ಲ ಬುಕ್ ಮಾಡ್ರಿ, ಎರಡು ದಿವಸ ಲೇಟ್ ಆಗುತ್ತೆ ಅಂತವ್ರೆ. ಸರ್ ಏನು ಸರ್ ಎರಡು ದಿವಸ ಲೇಟ್ ಮಾಡ್ತಾ ಇದ್ದೀರಾ ನಮಗೇನೆ? ಒಂದು ಎ ಸಿ ಹಾಕ್ಸಿಲ್ಲ ಏನಿಲ್ಲ ಎಲ್ಲ ನೋಡ್ರಪ್ಪ, ಎಲ್ಲ ಕಸ್ಟಮರ್ಸ್ ಎಲ್ಲ ಬೇರುತ್ತವ್ರೆ.
ಹಾಂ ಹಾಂ ಎಲ್ಲ ಫುಲ್ ದಗ ದಗ ಅಂತದೆ, ಎಲ್ಲ ಸೆಕೆಂಡ್ ಇಯರ್ ಇಳಿದಾವೆ ಫುಲ್ಲು. ಕ ಇದ್ರ ಮೇಲೆ ಬಿಸಿ ಆಗ್ಬಿಡೋರು ಇವತ್ತು. ಆಫರ್ ಮೇಲೆ ಆಫರ್ ಮೇಲೆ ಆಫರ್, ಜನ ಸಾಗರ ಇವತ್ತು. ಅಕ್ಕ ನಾನು ಕಾಳು ನಾಯಿ ಬಿಸಾಕ ಬಿಸಾಕಿದ್ದೀನಿ, ಆಮೇಲೆ ಕಷ್ಟಪಟ್ಟು ಮಾಡ್ಕೊಂಡಿದ್ದೀನಿ ಇಂಟರ್ನ್ಯಾಷನಲ್ ಕಾರ್ಡ್ ಅದು. ನಮಗೇನಿಲ್ಲ ಸ್ಪೆಷಲ್ ಆಫರು. ಹಾಂ ಹ್ಞೂ ಪೂರ್ತಿ ಪೂರ್ತಿ. ಏ ನೀವು ಕೊಡ್ಬೇಕು ಸರ್, ಮ್ಯಾನೇಜರ್ ಅಲ್ವಾ? ಒಂಚೂರು ಏನಾದ್ರು ಇನ್ನೂ ಎಷ್ಟು ಎಕ್ಸ್ಟ್ರಾ ಎಕ್ಸ್ಟ್ರಾ ಡಿಸ್ಕೌಂಟ್ ಹಾಕೊಡ್ರಿ. ಅಷ್ಟೇನಾ ನಮ್ಮದು? ಅಕ್ಕ ಅಷ್ಟೇನಾ? ಫೋನ್ ಮಾಡಿರಿ ನಾಳೆ ಸಂಜೆ. ನಾಳೆ ಸಂಜೆನೇ ತರಿಸ್ತೀರಲ್ಲ? ಸರಿ ಫೋನ್ ಮಾಡಿರಿ ಸರ್. ಆಯಿತು. ಮೊನ್ನೆನೇ ಹೇಳೋಗಿದ್ದೀನಿ ಅವ್ರಿಗೆ ಸ್ಟಾಕ್ ಇಲ್ಲ ಅಂದ್ಬಿಟ್ಟು ತಾಗಿ ಹಾರಿಸ್ಬಿಟ್ರು ಗೈಸ್. ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಅವತ್ತು ನಾಲ್ಕೂವರೆ ಸಾವಿರ ಇತ್ತು ನಾನು ನೋಡ್ಕೊಂಡು ಹೋದಾಗ, ಇವತ್ತು ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಪರವಾಗಿಲ್ಲ, ನನ್ನ ವೀಡಿಯೋಯಿಂದ ಸ್ವಲ್ಪ ಶೋರೂಮ್ ತುಂಬೋಗೈತೆ. ಗ್ಯಾಸ್ ಸ್ಟವ್ ಅಂತೂ ತಗೊಳಕ್ಕಾಗಲಿಲ್ಲ, ಸ್ಟಾಕ್ ಇಲ್ವಂತೆ, ಅದೇ ಹೇಳ್ದಲ್ಲ. ಏನು ಮಾಡ್ತಿದ್ದ ಇವಾಗ? ಏನಾದ್ರು ತಿನ್ನ ತಿನ್ಕೊಂಡು ಹೋಗೋಣ?
ಹ್ಞೂ
ಬಟ್ಟೆ ಕೊಡಿಸ್ತೀನಿ, ಏನು ತಿಂತಿ?
ಗೋಬಿ.
ಹಾಂ ಥೂ, ನಿನ್ನ ಗೋಬಿ ತಿಂತಿಯಲ್ಲೇ, ಗೋಬಿ ಬೇಡ ನೋಡಿ, ಮಸಾಲೆ ದೋಸೆ ತಿನ್ನೋಣ.
ಗೋಬಿ.
ಗೈಸ್ ಗೋಬಿ ಜಂಕ್ ಫುಡ್ ತಿಂತಾಳಂತೆ, ಮಸಾಲೆ ದೋಸೆ ತಿಂತ ನೋಡಿ. ಗೈಸ್ ಗ್ಯಾಸ್ ಸ್ಟವ್ ಸಿಗಲಿಲ್ಲ ಅಂದ್ಬಿಟ್ಟು ಮನೆಗೆ ಅಡುಗೆ ಮಾಡೋಕೆ ಗ್ಯಾಸ್ ಸ್ಟವ್ ಗ್ಯಾಸ್ ಸ್ಟವ್ ಸಿಗಲಿಲ್ಲ, ಅಡುಗೆ ಮಾಡೋಕ್ಕೆ ಆಗಲ್ಲ ಅಂದ್ಬಿಟ್ಟು ಮಸಾಲೆ ದೋಸೆ ಬೇಕು ಅಂದು ನನ್ನ ತಂಗಿ ಮಸಾಲೆ ದೋಸೆ ತಂದು ಕೊಟ್ಟಿದ್ದೀನಿ, ಜೊತೆ ಗೋಬಿ ತಿಂದ್ಬಿಟ್ಟು ಅವಳಿಗೆ ಏನೋ ಪೇಟೆ ಇದೆ ಒಂದು ಅಂಗಡಿ ಬಟ್ಟೆ ಕೊಡಿಸ್ಬಿಟ್ಟು ಸೀದಾ ಕರ್ಕೊಂಡು ಇರೋದೆ. ಹೆಂಗೆ ಮಸಾಲೆ ದೋಸೆ ಚೆನ್ನಾಗದ? ನೀನು ನೀನು ಯಾಕೆ ಮಾಡಲ್ಲ ಹೆಂಗೆ? ಏಕೆ ಅಂತ ಹೇಳು.
ಹಾಂ, ಅದೇ ಹೋಟ್ಲಾಗ ಕೆಲಸ ಮಾಡ್ಬಿಟ್ಟು ನಾನು ಮಾಡ್ತೀನಿ.
ಸೇರ್ಕಂತ ಕೆಲಸಕ್ಕೆ ಸೇರ್ಸ್ಲ ಅಣ್ಣಗೆ ಹೇಳಿ ಕೆಲಸ ಹೋಟ್ಲಾಗ ಕೆಲಸ ಸೇರ್ರಿ ಮಾಡ್ಬಿಡ್ತಿ, ಸೇರ್ಸ್ಲ ಹಂಗಾರೆ ಅಣ್ಣ.
ಬೇಡ ಬೇಡ ಬೇಡ.
ಅಂತ ದೊಡ್ಡ ಶೋರೂಮ್ ಕರ್ಕೊಂಡು ಹೋಗ್ಬಿಟ್ಟಿದ್ದೀನಿ, ಯಾವುದೋ ಇಲ್ಲಿ ತಾವು ನೋಡಿಕೊಂಡು ಮುಂದೆ ಚೆನ್ನಾಗಿರ್ತದೆ ಅಂತ. ನೋಡ್ರಿ ಕರ್ಕೊಂಬಂದಿದ್ದೀನಿ, ಇಷ್ಟು ಬಟ್ಟೆ ಹಾಕ್ಬಿಟ್ಟವಳು ನನ್ನ ಮೇಲೆ. ತಗೊಂತಾಳು ತಗೊಂತಾಳು ತಗೊಂತಾನೆ ಅವಳೆ. ಸಿಕ್ಕಾಪಟ್ಟೆ ಚೆನ್ನಾಗವಂತೆ ಬಟ್ಟೆ ಇಲ್ಲಿ, ಚೆನ್ನಾಗವೇನೆ, ಫುಲ್ ಬಜೆಟ್ ಫ್ರೆಂಡ್ಲಿನಾ.
ಹ್ಞೂ
ಐಸ್ ಬನ್ನಿರಿ, ಈ ಥರ ಬಟ್ಟೆ ತಗೊಳ್ರಿ. ಅಲ್ಲೂ ಇಲ್ಲೂ ಸೇಮ್ ಕ್ವಾಲಿಟಿನೇ, ಅಲ್ಲಿ ಜಾಸ್ತಿ ರೇಟು ಇಲ್ಲಿ ಕಮ್ಮಿ ರೇಟು.
ಅಲ್ಲಿ ಆರುನೂರು ರೂಪಾಯಿ, ಇಲ್ಲಿ ಆರುನೂರು ರೂಪಾಯಿಗೆ ಎರಡು.
ಅಲ್ಲಿ ಎರಡು ತಗೊಳೋದಕ್ಕೆ ಇಲ್ಲಿ ನಾಲ್ಕು ತಗೊಂತಾವಳೆ, ಅಲ್ಲಿ ಎರಡು ತಗೊಳೋದ ಮೂರು ತಗೊಂತಾವಳೆ. ಇಲ್ಲಿ ಎಷ್ಟು ಜನ ಎತ್ಕೊಂತ ಹೇಳ್ಬಿಟ್ಟಿದ್ದೀನಿ ಅದಕ್ಕೇ. ಇನ್ನೂ ಆರು ತಿಂಗಳು ಕೆಳಬೇಡ, ಯುಗಾದಿ ಹಬ್ಬದ ತನಕ ಕೆಳಕೋಬೇಡ, ಸರಿನಾ?
ಹ್ಞೂ
ಎತ್ಕ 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 ಜಲ್ ಪಟ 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 ಅಂತ. ಗೈಸ್ ಫೈನಲಿ ಒಂದು ಲಾಟ್ ಬಟ್ಟೆ ತಗೊಂಡ್ಲು.
ಇಲ್ಲ ಬೇಡ.
ಬಿಲ್ಲ ಸಂಬರ್ ಎಷ್ಟಾಯ್ತಂತೆ ಇವಾಗ ನೋಡ್ರಿ ನೋಡ್ರಿ ನೋಡ್ರಿ, ಅಂಗಡಿನೇ ತಗೊಂಬಿಟ್ಟವಳೆ, ಇಲ್ಲಿ ಇರೋ ಎಲ್ಲ ಅಂಗಡಿನೇ ತಗೊಂಬಿಟ್ಟವಳೆ. ಎಷ್ಟು ತಗೊಂಡು ಲಾಟ್ ಹಾಕೊಂಡವಳೆ ಅಂದರೆ ಅಪ್ಪ. ಗೈಸ್ ಟೋಟಲ್ ಇಪ್ಪತ್ತ ಒಂದು ಪೀಸ್ ತಗೊಂಡವಳೆ. ಅಮ್ಮ
ಅದ್ರಲ್ಲಿ ಮೂರು ಪೀಸ್ ನಂದು ಅಲ್ಲ.
ಮೂರು ಪೀಸು ಎರಡು ತನ್ವಿಗೆ ಎಷ್ಟು ತಗೊಂಡು? ಎರಡು ತಂಡ
ಹ್ಞೂ, ತನ್ವಿಗೆ ಎರಡು,
ಗೈಸ್, ತನ್ವಿಗೆ ಎರಡು, ಮತ್ತು ನಮ್ಮ ಮನೆ ಪಕ್ಕ ಒಂದು ಚಿಕ್ಕ ಪಾಪಂಗೆ ಐತೆ, ಆ ಪಾಪಂಗೊಂದು.
ನಮ್ಮ ಅಮ್ಮಂಗೆ ಎರಡು.
ನಿಮ್ಮ ಅಕ್ಕ ನೋಡು ಫುಲ್ ಜೋಶ್ ಖುಷು. ಖುಷಿನಾ? ಇಲ್ಲಿ ತಗೊಂಡಿದ್ದು ಖುಷಿ ಐತೆ, ಅಲ್ಲಿ ತಗೊಂಡಿದ್ದು ಖುಷಿ ಆಗದ?
ಇಲ್ಲಿ ಇಲ್ಲಿ.
ಗೈಸ್ ಒಟ್ನಾಗ ಅಲ್ಲಿ ಅಷ್ಟೊಂದು ಕಲೆಕ್ಷನ್ ಇರಲಿಲ್ಲ ಗೈಸ್, ಇಲ್ಲಿ ಸಿಕ್ಕಾಪಟ್ಟೆ ಕಲೆಕ್ಷನ್ ಐತೆ. ಪೇಟೆ ಬೀದಿ ಯಾರಾದ್ರು ಬರಂಗಿದೆ ಬರ್ರಿ, ಪರವಾಗಿಲ್ಲ. ಆ ಥರ ಕ್ವಾಲಿಟಿ ಈ ಈ ಕ್ವಾಲಿಟಿ ಎರಡು ಒಂದೇ.
ಹಲೋ,
ನಾನು ನೋಡ್ಕೊಂಡು ನೋಡಿದೆ ಅಲ್ಲಿ ಅಷ್ಟೊಂದು ಅಸ್ ಕೆಳಗಡೆ ಏನಿಲ್ಲ, ಪರವಾಗಿಲ್ಲ, ಮ್ಯಾನೇಜಬಲ್.
ಬರ್ತಾಯಿದ್ದೀವಿ. ಇಲ್ಲಿ ನೆಲಮಂಗಲದಲ್ಲಿ. ಇಲ್ಲಿ ಹುಣ್ಸೆ ಬರ್ತಾ ಬರ್ತಾಯಿದ್ದೀವಿ.
ಹೇಳಣ್ಣ ಐಸ್ ಟೋಟಲ್ ಬಿಲ್ಲು ಐದು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ.
ಇನ್ನೂ ಮಿಕ್ಸಿದ್ದೀನಿ ಅಂಕಲ್, ಇನ್ನೂ ಮಿಕ್ಸಿದ್ದೀನಿ ಅಂಕಲ್.
ಹೇಳ್ರಿ. ಹಾಂ,
ಹತ್ತು ಸಾವಿರ ಕೊಟ್ಟಿದ್ದು.
ಹತ್ತು ಸಾವಿರ ಕೊಟ್ಟಿಯವರಾ?
ಹ್ಞೂ.
ಇನ್ನೂ ತೋರಿಸ್ಲಾ ಐಟಮ್ಸ್ ಇದೆ, ತೋರಿಸ್ಲಾ?
ಹತ್ತು ಸಾವಿರ ಇನ್ನೂ ಮಿಕ್ಸ್ ಅವಳಂತೆ. ಏಯ್, ಮನೆ ಉಳಿಸ್ತೀನಿ ನೀನು. ಐದು ಸಾವಿರ ರೂಪಾಯಿ ಬಟ್ಟೆ ತಗೊಂಡಿದ್ದೆ, ಯಾವತ್ತೂ ಕೊಡ್ಸಿಲ್ಲ ಜೀವನದಾಗೆ.
ಇನ್ನೂ ಡಿಸೈನ್ಸ್ ಐತೆ, ಇನ್ನೂ ತೋರಿಸ್ಲಾ?
ಬೇಡ ಬೇಡ, ಸಾಕು ಸಾಕು
ಅಣ್ಣ, ಇಷ್ಟು ತಗೊಂಡಿದ್ದೀವಿ, ಏನಾದರೂ ಒಂದು ಒಳ್ಳೆ ಡಿಸ್ಕೌಂಟ್ ಕೊಟ್ಟಣ ಅದ್ರಾಗೆ.
ಇಲ್ಲ ಇಲ್ಲ,
ಅಷ್ಟೇ ಕೊ ಅಷ್ಟೇ ಕೊಡೋಕ್ಕಾಗದ?
ನೋಡಿ,
ಏಯ್, ಇನ್ನೂರ ಎಂಬತ್ತು ಬಿಡೋವಂತಲ್ಲೇ ಕೇಳಿ.
ಅಂಕಲ್, ಇನ್ನೂರ ಎಂಬತ್ತು.
ನೂರೈವತ್ತು, ಇನ್ನೂರ ನೂರ ಎಂಬತ್ತು ಇಂಥ ಕಮ್ಮಿ ರೇಟ್ ತಗೊಂಡಲ್ಲ ತಗೊಂಡಿದ್ದಾರೆ ನೋಡಿ
ಇಲ್ಲ, ಆರು ಸಾವಿರ
ಇಷ್ಟೊಂದು ಆಡಿದ್ದು ಐದು ಸಾವಿರ ಬಿಲ್ ಮಾಡಿದ್ದೀವಿ ಅಂಕಲ್.
ನಿನ್ನ. ಆರು ಸಾವಿರ.
ಇಲ್ಲಿ ಹಾಕ್ಕೊಟ್ರಪ್ಪ, ಇನ್ನೇನು ಮಾಡ್ತೀರಾ ಪಾಪ, ಕೊಡಲ್ಲ ಅಂತೀರಾ ನೀವು, ಜಾಸ್ತಿ ಕೇಳೋಕ್ಕಲ್ಲ. ಹೇಳ್ಬಿಟ್ಟಿದ್ದೀನಿ. ಐದು ಸಾವಿರದ ಇನ್ನೂರು ರೂಪಾಯಿ ಫಾರ್ the first time ಇಷ್ಟೊಂದು ಎಲ್ಲ ಬಟ್ಟೆ ಮೇಲೆ ಇನ್ವೆಸ್ಟ್ ಮಾಡ್ತಾರೆ ಇವಳಿಗೆ. ಇದ್ರ ಮೇಲೆ ಇದು ಬಿಟ್ಟರೆ ನೆಕ್ಸ್ಟ್ ಇನ್ನು ಮದುವೆಗೇನೆ, ಸರಿನಾ? ತಗೋ, ಹಾಕ್ಬಿಡು, ಕೊಟ್ಬಿಡು ಕೊಟ್ಬಿಡು, ಕಳಿಸ್ಬಿಡು, ಬಿಡು ಬಿಡು, ಹೋಯ್ತು ಬಿಡು, ತಲೆಕೆಡ್ಸ್ಕೊಂಡು ಬಿಡು, ಹೋಯ್ತು ಅಂಕಲ್. ಆಯ್ತು ಆಯ್ತು ನೋಡ್ರಿ.
Paytm payment of five thousand two hundred rupees.
ನಿತ್ಕೋ, ಮಾಕಂದವ್ರು ನಕ್ಬಿಟ್ಟೆ ಬಿಡ್ತೀನಿ ಇವಾಗ.
ಏನು ಮಾನ ಮರ್ಯಾದೆ ಏನೋ ಅದ ನಿಮ್ಗೆ? ಆ ಏನು ಹೆಂಗ್ ಬೇಕ ಹೋಗೋದು ಬರೋದು? ಆ ಏನ್ ಯಾರನ್ನ ಹೇಳ್ಕ ಕೇಳಾರಿಲ್ವಾ ನಿಮ್ಗೆ?
ನೀನ್ ಯಾರು ಕೇಳಕ್ಕೆ? ನೀನ್ ಯಾರು ಕೇಳಕ್ಕೆ?
ಏನ್ ನೀನ್ಯಾರು ಕೇಳಕ್ಕೆ?
ಏನು ಹೂವಿನ ಮಾರ್ಕೆಟಿಗೆ ಬಿಟ್ಟಿದ್ದೀರಾ ಇವತ್ತು?
ಹ್ಞೂ, ಹೂವು ಮರಕ್ ಹೋಗ್ತೀನಿ ನಿನ್ ಮೇಲೆ.
ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋದ ನಾಚಿಗೆ ಇವತ್ತು, ರಾತ್ರಿ ಅಲ್ಲಿ ಎಂಟು ಗಂಟೆ.
ಹಾಂ ಹಾಂ, ಅದಕ್ಕೇನೋ ದಿಗ್ಲು ಭಯ ಅದ ಅಂತ ಕೇಳ್ತಾ ಇರೋದು ನಾನು.
ನಿಮ್ಮ ಹತ್ತು ಸಾವಿರಕ್ಕೆ ಇನ್ನೂರು ರೂಪಾಯಿ ಕಮ್ಮಿ ಡಮಾರ್.
ಅಡ್ಡ ಆ ಏ ಬಿಡು, ಯಾರು ಖರ್ಚು ಮಾಡ್ತಿ?
ಹತ್ತು ಸಾವಿರಕ್ಕೆ ಇನ್ನೂರು ರೂಪಾಯಿ ಕಮ್ಮಿ. ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಕಿತ್ಕೊಂಡು ಹೊರಟೋಯ್ತು.
ಏನು ಕಾಯ್ತು?
ಗ್ಯಾಸ್ ಸ್ಟವ್ ನಾಲ್ಕು ಸಾವಿರ, ಬಟ್ಟೆ ಆರು ಸಾವಿರ ರೂಪಾಯಿ ತಗೊಂಡವಳಿ.
ಹಾಂ, ನೀವು ಮನೆ ಮಾಡ್ತೀರ ಹೋಗು. ನಾವ್ ಹಿಂಗೆ ಮಾಡ್ಬಿಟ್ಟಿದ್ರೆ ದರ್ಪ ದರ್ಪ ದರ್ಪ.
ಅಮ್ಮ ಅಮ್ಮ, ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ.
ಹಾಂ ಹಾಂ ಹಾಂ, ಹೊಟ್ಟೆಗಾಗಿ ಅಂತ ಅಂದ್ಬಿಟ್ರೆ ಹೊಟ್ಟೆಗೆ ತಿನ್ನು.
ಬಟ್ಟೆ ಇಕ್ಕೊಂಡು ಕೂಡ ಮಾಡು, ಬಟ್ಟೆ ಅವನು ಮಾಡು ಮೆಂತ ಕಣಕ್ಕೆ ಅವಳು.
ಯಾರು? ಏ ಪಾಪ ಇಲ್ಲ ಅಂತ ಇರ್ತದೆ.
ನಾನು ಮೂರು ದಿವಸ ಮೂರು ವರ್ಷ ಹಳೆ ಹಳೆ ಟಿ ಶರ್ಟ್ಗಳು ಇಕ್ಕೊಂತಾಳ ಪಾಪ ನನ್ನವ, ನಿಜವಾಗ್ಲೂ.
ಐದು ವರ್ಷ ವಿಕ್ಕಣಲ್ವಾ?
ಅದಕ್ಕೆ ಹೋಗ್ಲಿ ತಾಂಬ ನೀನೇನೋ ಹಿಂಗೆ ಆಡ್ತಿದ್ಯಪ್ಪ ಅವಳಿಗೆ.
ಮೂರು ವರ್ಷ ವಿಕ್ಕತ್ತಿದ್ಯನ ನೀನು? ಮಲ್ಗ ಮಲಗಿ. ಹ್ಞೂ
ನಡಿ ನಡಿ, ಒಂದ್ ಬಾಕ್ಸ್ ಮಾಡಿ ಬಟ್ಟೆಗಳನ್ನೆಲ್ಲ ಹೆಂಗೆ ಅಂತ ನೋಡಿ ಒಂತಿ.
ಹ್ಞೂ ಹ್ಞೂ ತೋರ್ಸು. ಇಲ್ಲಿ ಕೂತಿರೋ ಬೂಪಂಗೆ ಉಗ್ದಾಗ ಉಗಿಸ್ಕೊಳ್ರಿ.
ನಡಿ, ನಿನ್ ಮಗಳು ಆರು ಸಾವಿರ ಬಟ್ಟೆ ತಂದವಳೆ.
ಬೂಪ ಬೂಪ ಏನಯ್ಯ
ನಾನೇನು ಕೇಳಲ್ಲ ಹೋಗ್ರಪ್ಪ ನಿಮ್ಮನ್ನ.
ಯಾಕಪ್ಪ
ಯಾಕೆ ಬರ ನಿಮ್ಗೆ ಬಿಟ್ಕೊಟ್ಬಿಡ್ತೀನಪ್ಪ.
ನೀವು ಅಮ್ಮುಂಟು ನೀವುಂಟು.
ನಿಮ್ಮ ಮಗಳು ಆರು ಸಾವಿರ ರೂಪಾಯಿ ಬಟ್ಟೆ ತಗೊಂಡವಳೆ.
ತಾಣ್ಲಿ ಹೋಗು,
ಬೆಳಗ್ಗೆ ಬರೋ ಪ್ಯಾಕೆಟ್ ಕೊಡ್ರಿ, ಎಸ್ಬಿಟ್ಟು ದೌಡ್.
ತಾಣ್ಲಿ ಹೋಗಲ್ಲ.
ಅನ್ಬಾಕ್ಸ್ ಮಾಡ ನೀರಮ್ಮ.
ಅದ್ರೊಳಗ ನೋಡಲ್ಲ ನೋಡು.
ಅಮ್ಮ ತೆಗಿಯಮ್ಮ, ನಿಮ್ಮ ಮಗಳು ಏನಾರ ಬಟ್ಟೆ ತಂದವಳು ನೋಡಿವಂತೆ.
ಅಪ್ಪ, ನಾನು ಇಲ್ಲಿ ಹೂವು ಕಟ್ಬೇಕು.
ಏನು ಹೋಗಟ ಪಾಪ ಎಲ್ಲ ಮ್ಯಾಕ್ ಮಾವು ಹೇಳಮ್ಮ.
ಆರು ಗಂಟೆ ಬಸ್ ಹೂವು ಕಟ್ಟಕ್ ಹೂವು ಮಾರ್ಕೋತೀನಿ ನಾನು.
ಆರು ಗಂಟೆ ಬಂದವಳು ಎಂಟು ಗಂಟೆ ತನಕ ಮಾಡೋಳು ನಿನ್ ಮಗಳು.
ಹ್ಞೂ ಹಾಂ, ಮಾತಾಡ್ತಾ ಮು
ಇಲ್ಗಡೆ ಕರ್ಕೊಂಡು ಹೋಗ್ಬಿಟ್ರೆ ಮುಗ್ದೋಯ್ತು ಕತೆ. ಏನೇ ಅದಕ್ಕೊಂದು ಬಟ್ಟೆ ತಂದವಳೆ, ಅದಕ್ಕೊಂದು ಜೊತೆ ಸೂಟು ಬಿಟ್ಟು ತಂದವಳೆ.
ಹಾ ಎಲ್ಲಲ್ಲ ಮರಿ.
ಆಗ ನೋಡಿದ್ದೆ ಯಾವ್ದೇನೋ ಸೈಜ್ ಅವನಿಗೆ. ತನ್ವಿಗೆ ತನ್ವಿ ಕರ್ಕೊಂಬೋಗು, ಅವಳು ತಂದಿದ್ದೀವಿ.
ತನ್ವಿ ಚಡ್ಡಿ.
ಚಡ್ಡಿ ಟಿ ಶರ್ಟ್ ಅವಳಿಗೆ, ಚಡ್ಡಿ ಬಿಂಜಾರ ಬಂಜಾರ ಬಂಜಾರ ಬಟ್ಟೆ ಅವಳಿಗೆ, ಜಿಂಗಲಕ ಅಂತ ಹಾಕ ಅವನಿಗೆ ಆತದೇನೋ.
ಹ್ಞೂ
ಬರಲಿ ಬಟ್ಟೆ ತಂದಿದ್ದಿ ಬರ ಹಾಕೋ, ಬಿಚ್ಚ ಬಟ್ಟೆ ನಿಂದು ಬಿಚ್ಚ.
ಇದು ಬಿಚ್ಚು.
ಹಂಗೆ ಐತ್ ನೋಡಿ ಸೈಜ್ ಮೇಲೆ.
ಇದು ಹಾಕದ
ಸೈಜ್ ಹಾಕೋ ಹಂಗೆ ಆತದೇನ?
ಏಯ್, ಇನ್ನೊಂಚೂರು ದೊಡ್ಡ ಸೈಜ್ ಮಕ್ಳು, ಬೆಳೆ ಮಕ್ಳಿಗೆ ಹೆಂಗ್ ತರ್ಬೇಕು?
ಏ ಬಾರಮ್ಮ, ಬಳೆ ಬೆಳೆ ಮಗಳು ಹೊರದೇ ಹೋದ ಅವ್ನು ಈ ಕಡೆ ಅವನು ದೊಡ್ಡನಾಗತ್ತ ಮಡಗಿರ ಅವನ.
ಏ ಆತದ.
ಐದಾರು ಸಲ ಒಗದ್ರು ಅಂದ್ರೆ ಅಷ್ಟೇ ಮುಗೀತಾವ ಕತೆ. ಏ ಬಿಡ, ಎಲ್ಲಿ ನೋಡಲ್ಲ, ಏ ಬಿಡ, ಕರೆಕ್ಟಾಗಿದ್ದಿ.
ಅಲ್ಲಿ ನೋಡಲ್ ಮಾಮ ಮಾಮ. ಚಾಕ್ಲೇಟ್ ಕೊಡು, ಚಾಕ್ಲೇಟ್
ಏ ನಿನ್ನೇನ್ ತಿನ್ಬಿಡ್ತಾರ ಸುಮ್ಮನಿರಲ್ಲೇ, ಯಾವನಲ್ಲೇ ಅಳ್ತಾನೆ.
ಚಾಕ್ಲೇಟ್ ಕೊಡ ಕೈಗೆ ಅವನಿಗೆಲ್ಲ.
ಗಾಯ್ಸ್ ಗಾಯ್ಸ್ ನೋಡ್ರಿ ಯಾರು ಇಲ್ಲಿ. ಯಾರ ನೀನು? ಯಾರು ನೀನಂತ ಹೇಳು.
ತನ್ವಿ.
ಓಹ್ ತನ್ವಿ. ಗಾಯ್ಸ್ ತನ್ವಿಗೆ ಬಟ್ಟೆ ತಗೊಂಬಂದಿದ್ದೀನಿ. ದೇವಸ್ಥಾನ ಗೊತ್ತೀವಲ್ಲ, ಅದಕ್ಕೆ ಚೆಕ್ ಮಾಡ್ಕೊಂಡು ಬರ್ರಿ. ಅವಳಿಗೆ ಸೈಜ್ ಚೆಕ್ ಮಾಡ್ಬೇಕು ಇವಾಗ. ಸೈಜ್ ಎಲ್ಲ ಫಿಟ್ಟಿಂಗು. ತನ್ವಿ ಏನು ಎಷ್ಟೊಂದು ತೂಕ ಆಗ್ಬಿಟ್ಟಿದ್ದಿ? ತೂಕ ಇದ್ದಿ, ಏನು ತಿಂತಿ?
ಏ ಕರೆಕ್ಟಾಗಿ ನೋಡಿಲಿ.
ಅಲ್ಲೋಡು ಅದೆಷ್ಟೋ ತಗೊಂಡ್ ನೋಡಿ, ಇವಳಿಗೂ ತುಂಡಾತದೆ ತುಂಡಾತದೇನೆ. ಬಿಚ್ಚೆ ಹಾಕೆ ಹಾಕೆ ಬಿಚ್ಚಕ್ಕೆ ಆಯ್ ಕಚೆ ಶೆಲ್ಟನಿಂದ ಬಜಾರಿ ಬಜಾರ್ ಬಜಾಲ ಬಿಚ್ಚಕ್ಕೆ. ಏಯ್ ಚಡ್ಡಿ ಪರ್ಫೆಕ್ಟು. ಹ್ಞೂ ಇದು ಮ್ಯಾಗಡೆ ಇದು ಅದೇನದು ಶರ್ಟು, ಶರ್ಟ್ ಹಾಕಳೆ.
ಬುಲ್ಬುಲ್ ಹಾಕು.
ತಿರ್ಗಮ್ಮ ತನ್ವಿ ಅಲ್ಲ ನೀನು, ತನ್ವಾ ತನ್ವಿತಾ ಅಲ್ಲಡಮ್ಮ ಹೆಂಗ್ ಕಾಣ್ತಾಳೆ?
ಹಾ.
ಏಯ್ ಒಂಚೂರು ಹಿಂದಕ್ಕೆ ಹೋಗು. ಏಯ್ ಒಂದ್ ಪೆಕ್ಸ್ ಹಾಕ್ಬಿಟ್ರೆ ಫುಲ್ ಬ್ಯೂಟಿಫುಲ್ ಫಿಗರ್. ಹಾ ಒಂದ್ಸರಿ ಒಂದ್ ಪೋಸ್ ಕೊಡು. ಫೋಟೋ ಹೊಡಕ್ ಹೆಂಗ್ ಪೋಸ್ ಕೊಡೋದು? ಪೋಸ್ ಹೆಂಗ್ ಕೊಡೋದು? ಫೋಟೋ ಪೋಸ್ ಕೊಡೆ. Very good. ಇವಾಗ ಬಟ್ಟೆಯನ್ನು ಸುರಿಯುವ ಸಮಯ. ನಾವು ಒಮ್ಮೆಲೆ ಟೆಸ್ಟ್ ಮಾಡ್ತದೆ, ಏನೇನು ಕಾಸು ಕೊಟ್ರ ಎಷ್ಟೆಷ್ಟು ಬಿಟ್ರ ಅಂತ ಎಲ್ಲ. ಎಲ್ಲ ಅವಳೇ ತಂಡಿರೋದು ಎಲ್ಲ ಸುರಿ ಹೆಂಗೇನೆ ನೋಡಿ, ಎಂತೆಂತ ತಂಡವಳು ಹೆಂಗೆ ನಿನ್ ಮಗಳು. ಅವ ನೀನ್ ಹಾಕಳ ಮಾತೊಂದ್ಸರಿ ನೋಡೋಣ.
ಇವೆಲ್ಲ ಇಕ್ಕಂದಿರ ಹಾಕಿ ಒದುಂಬಿಡ್ತೀನಿ. ಹಾಂ, ಒದುಂಬಿಡ್ತೀನಿ ಹಾಕೊಂಡು ಇಕ್ಕಂದಿರಿ.
ಎಲ್ಗದಂತಿ
ಅರೆ ಬುಲ್ಬುಲ್ ಕೈ ಇದ್ಯಾರಿಗೆ?
ಹ್ಞೂ ನೋಡು.
ಇವಳಿಗೆ ಬುಲ್ಬುಲ್ಕೇನಾ?
ಹ್ಞೂ
ಯವ್ವ.
ನಿನಗದು ಗಿಫ್ಟು. ಹಾಕ ಹಾಕ ಹಾಕೋ ಒಂದ್ಸಲ ಹಾಕೋ ನೋಡೋಣ.
ಹ್ಞೂ.
ಅವನ್ ಹುಡ್ಕ ಥರ ಸಿಕ್ಕಿಲ್ಲ ಒಂದು ಇದು
ಮಿಂಚಿಗೆ ಮೀನಾಕ್ಷಿ ಹೂವು ಹುಡುಕ್ತೋ ತೆಳ್ಳಗಿರೋ ಸಿಕ್ತು. ಇದು ಮಂದಕ್ಕಿತ್ತು, ಅದಕ್ಕೆ ಎತ್ಕೊಂಬಂದಿ ನಿನಗೆ.
ಪ್ಲಾಸ್ಟಿಕ್ ಅಂತಿದ್ದಲ್ಲ ಆ ಥರ ಇದು.
ಇದೆಷ್ಟು ದಿನ?
ಅಮ್ಮ ಅದು ಎಷ್ಟಮ್ಮ? ನಾನ್ನೂರೈವತ್ತು ರೂಪಾಯಿ ಏನೋ.
ಯವ್ವ.
ಈ ಕಮ್ಮಿ.
ಇಲ್ಲೇ ನಾನ್ನೂರೈವತ್ತು ರೂಪಾಯಿ ಕಣಿ, ನಾನೇ ನೋಡಿದ್ಲಿ. ಇಲ್ಲ ಹ್ಞೂ ನೋಡಲ್ಲಿ.
ಯವ್ವಲೇ ಮುರಳಿ,
ಅಮ್ಮ ನಾನ್ನೂರೈವತ್ತು ರೂಪಾಯಿ ಅಂದ್ರೆ ಇದಕ್ಕೆ ಅಂತೀಯಲ್ವ?
ಇಷ್ಟೊಂದು ದುಡ್ಡು ಯವ್ವ ಕೆಟ್ಟ ಏನಕಲ್ಲ ಮುರಳಿ, ಯಾನಲ್ಲ ಇವು ದುಡ್ಡು ಬೆಲೆನೇ ಇಲ್ವನಲ್ಲ.
ಮತ್ತು ದಿನ ಯಾಕಂತಿದ್ದೀರಮ್ಮ? ಇವಾಗ ಇವಾಗ ಹೋದ್ರೆ ಯುಗಾದಿ ಹಬ್ಬ ತನಕ ಹೋಗಲ್ಲ ಕಣಮ್ಮ.
ಹ್ಞೂ.
ಯುಗಾದಿ ಹಬ್ಬ ಇನ್ನೂ ಆರು ತಿಂಗಳದೆ.
ಇನ್ನು ಉಗಾದಿ ಹಬ್ಬ ಯಾರು ಉಗಾದಿ ಹಬ್ಬಕ್ಕೆ ತಗೊಂಡ ಬಟ್ಟೆನ?
ಹೊಸ ವರ್ಷಕ್ಕೆ.
ಹಾಂ ಹ್ಞೂ.
ಅವ ಅಲ್ಲೇ ಹೊಸ ವರ್ಷಕ್ಕೆ ಅಂತವಳೆ. ಒಂದು ಕೊಡು ರಿಯಾಕ್ಷನ್ ಕಣ್ಣ ಅವಳಿಗೆ ಬಿಡು ಒಂದ್ಸಲಿ ಕಣ್ಣ. ಹಾಂ ಹಾಂ ನಿನ್ನ ಫೋನಿಗೆ ಕಣಕ್ಕೆ ದುಡ್ಡಿ ಕಣಕ್ಕೆ.
ಒಬ್ಬ ಜಾಬ್ ಬೇರೆ ಇದೆ. ಡ್ರ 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 ಡ್ರ.
ಅಯ್ಯೋ ಒಳ್ಳೆ ಚೈಲ್ಡ್ ಆಡ್ದಂಗೆ ಆಡ್ತೀರಮ್ಮ. ಹಾಂ ಚೈಲ್ಡ್ ಅಂದ್ರೆ ಏನು ಹೇಳು?
ಹ್ಞೂ ಹ್ಞೂ ಏನು?
ಚಿಕ್ಕ ಪಾಪು ಅಂತ.
ಹ್ಞೂ ಹ್ಞೂ.
ಚಿಕ್ಕ ಪಾಪುನ ನೀನು? ಅಮ್ಮ ಅದು ನಿಂಕೇನೆ, ದೇವರಣೆ ನಿಂಕೇನೆ.
ಏ ಬೇಡ ನಂಗೆ, ಸಾಕು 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 ಸಾಕು,
ತಳಮ್ಮ ಇಕ್ಕಳಮ್ಮ, ನಾನು ನಿನಗೆ ಅಂದ್ರೆ ಮೇಲೆ ನೀನು ಇಕ್ಕಬೇಕಷ್ಟೇ.
ನನಗೆ ಸಾಕು ಇಷ್ಟೇ.
ಏಯ್ ಇಕ್ಕಳಮ್ಮ, ಅದು ಅದನ್ನ ಎಲ್ಲ ಇದ್ದಾಕ ಗುಂಡಿ ಹಾಕ ನೋಡೋಣ ಹೆಂಗೆ ಕಾಣ್ತೀವಿ ಒಂದ್ಸಲಿ.
ಲೇ ಮರಿ ಬಲ ನಿಲ್ಲ.
ಆ ಗುಂಡಿಗಳೆಲ್ಲ ಹಾಕಳಮ್ಮ.
ಅಪ್ಪಂಗೆ ಕೊಡು. ಅರೆ ಬಲ್ಬಲ್ಕು ಏನು ಕಲೆ ಪುಟ್ಟಿ ತಂದೆ ತಾಯಿ ನೀನು?
ಇವೆಲ್ಲ ಏನು ತಾಯಿ ಅಂತೀಯಲ್ವಾ? ಎಸ್
ಇವೆಲ್ಲ ಇಕ್ಕಂತೀನಲ್ಲ ನೀನು.
ಅಮ್ಮ ಇಕ್ಕಳಿದ್ರೆ ಏನು ಮಾಡ್ತೀಯ ಹೇಳು?
ತಲೆ ತಲೆ ಮೇಲೆ ಮಿಗ್ದು ಬಿಡ್ತೀನಿ.
ಒಂದ್ಸಲಿ ಮಿದಿ ನೋಡೋಣ ಹೆಂಗೆ ಮಿದಿದ್ದಿ.
ಹ್ಞೂ.
ನೀವೆಲ್ಲ ಮಂತವೆ ಕಣಕಂತೆ.
ನೀವು ಇದ್ದವೆಲ್ಲ ತಿಪ್ಪಿಗೆ ಸಿತಿ.
ಹ್ಞೂ ನಿನಗಾಗಲ್ಲ ಅಲ್ವಾ ಇವು? ಒಂದ್ಸಲಿ ಹಾಕಲ್ಲ ನೋಡೋಣ ಡ್ರೆಸ್ ಹೆಂಗೆ ಕಾಣ್ತೀಯ.
ಹ್ಞೂ.
ಅಯ್ಯೋ ನೀನು ಸಖತ್ತ ಕಾಣ್ತಿ ಕಣೋ, ನೀನು ಹೇಳಕೊಂಡೆ ಅಂದ್ರು.
ಓಹೋ, ಇದು ಮುಂದ್ಕೆ ಹಿಂದ್ಕೆ.
ಎಷ್ಟು ಕಾಸಾಗಿರ್ಬೋದು ಇದಕ್ಕೆಲ್ಲ?
ಅವ್ವಾ, ಮುರಿ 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 ಮುರಿ.
ಸುಳ್ಳು ಹೇಳೋದು ನಿನ್ ಕೈಲಿ ಜಾಸ್ತಿ ಕಾಸಾಗ್ಬಿಟ್ಟಿರೋದಕ್ಕೆ.
ಹ್ಞೂ ಆಗ ಜಾಸ್ತಿ ಆಗ್ಬಿಟ್ಟದೆ.
ಮೋ ನಾನು ಒಂದ್ ಎರಡು ಆಸೆ ಕಣ ಅವನೇ ತಾಳಿದಲ್ಲ.
ಹಾಂ, ಮನೆ ಬಿಡ್ತೀರ ನೀವು?
ನಾನು ತಾಣಿಲ್ಲ ನಮ್ಮ.
ಹಾಂ, ನಿಮ್ಗೆ ಏನನ ದಿಗ್ಲು ಭಯ ಏನನ ಅದ?
ಹ್ಞೂ, ಅವನೇ ಕಣ ನಾನು ಎರಡು.
ಹಾಂ, ಏನಲ್ಲ ಏನು?
ಓಯ್, ನೀವು ಅಪ್ಪ ಮನೆ ತಂದಾಕಿದ್ದಿ
ಏಯ್ ಏ ನಮ್ಮ ಅಪ್ಪನ ನೋಡು, ನಾನು ಇನ್ನು ಬಾಯಿ ಅರ್ಥ ಬರ್ತದೆ ಹೇಳ್ತೀನಿ.
ಹೇಳು ನೋಡೋಣ ಹೆಂಗೆ ಹೇಳ್ತಿ.
ಹಾಂ, ಹೇಳ್ತೀನಿ ಹೇಳು.
ನಮ್ಮ ಅಪ್ಪ ನೋಡಿ ಹೆಂಗ್ ಮಾಡ್ತದೆ, ನನ್ನ ಮಕ್ಕಳು ಮನೆ ಸಂಸಾರ ಉದ್ಧಾರ ಮಾಡ್ತಾರೆ ಇವರು.
ಹ್ಞೂ, ಹಿಂಗೆ ಮಾಡಿದ್ರೆ ಏನು ಇದು ಬಿಡೋರು ನಮ್ಮನ್ನ.
ನಾನು ಹೋಗಿದ್ರೆ
ಹ್ಞೂ, ಇರ್ತಿರ್ಲಿಲ್ಲ.
ನಮ್ಮ ಅಪ್ಪ ಹೋಗಿದ್ರೆ ನೂರೈವತ್ತು ರೂಪಾಯಿ ಪ್ಯಾಂಟು.
ಅಪ್ಪ ನೋಡಲ್ಲಿ ರಿಯಾಕ್ಷನ್ ನೋಡಲ್ಲಿ, ಬಟ್ಟೆ ತಗೊಂಡ್ರೆ ಮಕ್ಕಳು ಚೆನ್ನಾಗಿದೆ ಅಂತದಪ್ಪ. ಏನಪ್ಪ ಅಪ್ಪ ಹೇಳಪ್ಪ, ನಿನ್ ರಿಯಾಕ್ಷನ್ ಹೇಳಪ್ಪ.
ಹ್ಞೂ,
ಬೈದ್ಬಿಟ್ರೆ ಇವಾಗ ವಾಪಸ್ ಕೊಟ್ಕೊಂಡ್ಬಿಡ್ತೀನಿ, ನಾಳೆ ತನಕ ಎಕ್ಸ್ಚೇಂಜ್ ಐತಿ.
ನಾವನ ಇಕ್ಕೊಂಡಿಲ್ಲ, ಇಕ್ಕ ಹೋಗ್ರಪ್ಪ ನೀವನ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಕಲ್ತ್ಕೊ ನೋಡಿ, ಕಲ್ತ್ಕೊಳಮ್ಮ.
ಓ, ನಾ ಕಲ್ತ್ಕೊಂಡೆ ಹೋಗು.
ಹ್ಞೂ ನೋಡಲ್ಲಿ ಅಪ್ಪ ಏನಂದ, ಅಪ್ಪನ ಬಾಯಿಗೆ ಏನು ಅಂತ ಹೇಳು.
ಹ್ಞೂ, ಅಲ್ಲೋಡ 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 ಮರ್ಲಿ ಲಡ ಏಯ್ ಹೋಗ ಹೋಗ.
ತುಂಡನೇನೆ
ಇಲ್ಲ, ಆ ಪ್ಯಾಂಟ್ಗೆ.
ಇನ್ನೇನು ಇದೇನು ತುಂಡನೇ ಅಪ್ಪ, ನನಗೇನು ಬೇಡ ಮರಿ
ಅಪ್ಪಂಗೆ ಆಗಲ್ಲ ಬಿಡೋದು.
ನಾನು ಒಂದೇ.
ಮತ್ತೆ.
ಅವೆಲ್ಲ ಆಗವೆಲ್ಲ ಸೈಡ್ ಮಾಡ್ಕೊಂಡು ನಾಳೆಗೆ ಹಂಗೆ ಹೋಗ್ಬಿಟ್ಟಿದೆ, ಎಕ್ಸ್ಚೇಂಜ್ ಮಾಡ್ಕೊಂಡ್ಬರ್ತೀನಿ ತುಂಡ.
ಹ್ಞೂ
ಅವೆಲ್ಲ ಹಾಕೊಂಡು ನೋಡ್ತಾ ಈ ಆತವ ಇರುವ ಮೇಲೆ ಸುಮ್ಮನೆ ವೇಸ್ಟ್ ಆಗ್ತದೆ ಕಾಸು, ಅಷ್ಟೊಂದು ಸುಮ್ಮನೆ ಬರ್ತದೆ ಕಾಸು.
ಹ್ಞೂ, ನೋಡು.
ಅಲ್ಲಮ್ಮ ಉಗ್ಯಮ ಮಕ್ಕಳಿಗೆ ನೋಡಿ ಹಾಕೊಂಬರ್ಬೇಕಲ್ಲ ನೋಡಿ ನೋಡಿ, ಇದು ತುಂಡವ ನನ್ನ ಪ್ರಕಾರ.
ಹ್ಞೂ, ಅಲ್ಲಿ ನೋಡಿ ತಗೋಬೇಕು.
ಹ್ಞೂ ಹೇಳು ಇವಾಗ ಇಷ್ಟ ಆಗೋದಲ್ಲ ಗೈಸ್ ಅಷ್ಟೇ.
ಹ್ಞೂ,
ಇಷ್ಟು
ಏಳೆಂಟು ಸಾವಿರ ರೂಪಾಯಿ ಬಟ್ಟೆ ತಂದಿದ್ದಿ. ಹ್ಞೂ ಹ್ಞೂ
ಏಳೆಂಟು ಸಾವಿರ ಅಲ್ಲ ಕಣಮ್ಮ, ಐದು ಸಾವಿರದ ಮುನ್ನೂರು ರೂಪಾಯಿ, ಇನ್ನೂರು ರೂಪಾಯಿ, ಐದು ಸಾವಿರದ ಇನ್ನೂರು ರೂಪಾಯಿ.
ಹಾಂ, ಯಪ್ಪ.
ಅಪ್ಪ
ಹ್ಞೂ
ನಿನಗೆ ಸ್ವೆಟರ್ ತಂದಿಲ್ವಾ? ಖುಷಿ ಆಯ್ತು ಸಾಕ ನಿಂಗೆ?
ಹ್ಞೂ, ನನಗೆ ಸಾಕಪ್ಪ.
ಅಷ್ಟೇ, ಇನ್ನೇನು ಬೇಡವಾ? ಅಯ್ಯೋ ಗಾಯ್ಸ್ ಅಷ್ಟೇ ಈ ವಿಡಿಯೋದಾಗೆ. ಅಷ್ಟಿನಿಂದ ಬಟ್ಟೆ ಬಟ್ಟೆ ಅಂತ ಇಲ್ಲೋ ಸಾಕೇನೆ.
ಟಾಟಾ ಬಾಯ್ ಬಾಯ್. ಆಮೇಲೆ ಸರ್ಪ್ರೈಸ್ ಮಾಡಿರಿ, ಆಮೇಲೆ ಲೈಕ್ ಮಾಡಿರಿ.
ಹ್ಞೂ ಹ್ಞೂ.
ಹಾಂ, ಟಾಟಾ ಬಾಯ್ ಬಾಯ್.